ದಿನ ಇವ್ರ ಜೊತೆ ಜಗಳ ಆಡಬೇಕು, ಊಟಕ್ಕೂ ಜಗಳ ಇಲ್ಲಿ, ಎಲ್ಲದಕ್ಕೂ ಜಗಳ, ಬಾತ್ರೂಮ್ಗೆ ಹೋಗೋಕ್ಕೂ ಜಗಳ ಅಲ್ಲಿ. ನಿಜ ಜೀವನದಲ್ಲಿ ಫೈಟರ್ಸೇ ನಾವೆಲ್ಲ. ಡ್ರೋನ್ ಪ್ರತಾಪ್ ಅನ್ಸುತ್ತೆ, ಅಂದರೆ ಕೇಳಿದೆ ರೂಮರ್ಸು. ಮ್ಯಾಡ್ನೆಸ್ ಇದು, ನಾನು ಅನ್ಕೊಂಡೇ ಇರಲಿಲ್ಲ. ಕ್ಲೀನ್ ಗೇಮ್ ಆಡಿದವರು ಅಂದರೆ ಅವರು ಅವರಾಗಿದ್ದವ್ರಿಗೆ ಅದು ವರ್ಕ್ ಆಗಲ್ಲ ಅಂತ ಅನ್ಸುತ್ತೆ ಪ್ರಾಬಬ್ಲಿ. ಸ್ವಲ್ಪ ಅಲ್ಲಿ ಡ್ರಾಮಾ ಬೇಕಾಗುತ್ತೆ. ತನಿಷಾ ಹೇಗಂದರೆ ಎಲ್ಲದಕ್ಕೂ ಮೂಗ್ ತೋರ್ಸೋದಂತ ಅಲ್ಲ, she will talk. That was shocking. ಅಂದರೆ ಆ ಥರನೂ ಮಾಡ್ತಾರಾ?
ನೀವು ನೋಡ್ತಾ ಇದ್ದೀರಾ Suddi Cycle. ನನ್ನ ಜೊತೆಗೆ ಇದ್ದಾರೆ ಬಿಗ್ ಬಾಸ್ ಸೀಸನ್ 10ರ ಕಂಟೆಸ್ಟೆಂಟ್ ನಮ್ರತಾ. ಸೊ ಇವರು ಕೂಡ ಒನ್ ಆಫ್ the finalist ಅಂತಾನೆ ಹೇಳ್ಬೋದು. ಫೈನಲಿಸ್ಟಲ್ಲಿ ಇರಬೇಕಿತ್ತು, ಬಟ್ ಏನು ಮಾಡೋದು, ಓಟಿನ ಒಂದು ಇದರಲ್ಲಿ ಹೋಗೋದಾದರೆ ಸ್ವಲ್ಪ ಬ್ಯಾಡ್ ಲಕ್. ಇವಾಗ ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಹಾಯ್ ನಮ್ರತಾ, ಹೇಗಿದ್ದೀರಾ?
ಹಾಯ್ ವಿದ್ಯಾ ಅವರೇ, how you?
I am good, how you?
I am good, I am doing great.
ಈ ಫ್ಯಾನ್ಸು, ಈ ಒಂದು ಸೆಲೆಬ್ರೇಷನ್ ಏನು ಅನಿಸ್ತಾ ಇದೆ?
ಮ್ಯಾಡ್ನೆಸ್ ಇದು, ನಾನು ಅಂದ್ಕೊಂಡೇ ಇರಲಿಲ್ಲ ಈ ಮಟ್ಟಕ್ಕೆ ನಾವೆಲ್ಲ ರೀಚ್ ಆಗಿರ್ತೀವಿ ಅಂತ. ಅಫ್ಕೋರ್ಸ್ ನಾವು ಮುಂಚೆ ಪ್ರಾಜೆಕ್ಟ್ ಮಾಡಿರ್ಬೋದು, ಅದ್ರ ಕ್ಯಾರೆಕ್ಟರಿಂದ ನಾವು ಫೇಮಸ್ ಆಗಿರ್ಬೋದು, ಬಟ್ ಆ್ಯಸ್ ನಮ್ರತಾ ನಾನು ಹೇಗೆ ರಿಯಾಕ್ಟ್ ಮಾಡ್ತೀನಿ ಅಂತ ನನಗಿಂತ ಚೆನ್ನಾಗಿ ಅವ್ರು ತಿಳ್ಕೊಂಡು ನಮ್ಮು ನಮ್ಮು ಅಂತ ಕೂಗಿ ಮಾತಾಡ್ಸೋದಿದೆಯಲ್ಲ, ಅಂದರೆ ನಮ್ಮ ಮನೆಯವರು ಕೂಡ ಅಷ್ಟು ಪ್ರೀತಿಯಿಂದ ಕರೆಯಲ್ವೇನೋ, ಅಷ್ಟು ಚೆನ್ನಾಗಿ ಕರೆದು ಮಾತಾಡ್ಸ್ತಾರೆ ಅಂದರೆ I mean we are blessed ಅನ್ಸುತ್ತೆ. ನಾವಲ್ಲಿ ಏನು ಮಾಡಿಲ್ಲ, ಒಳಗಡೆ ಹೋಗಿ ಏನು ಕಿತ್ತು ದಬಾಕಿದ್ದೀವಿ ಅಂತ ಅಷ್ಟೊಂದು ಪ್ರೀತಿ ಕೊಡ್ತಾರೆ ಅಂತ ಅನ್ಸುತ್ತೆ ಒಂದೊಂದ್ಸತಿ. ಫೀಲಿಂಗ್ ರಿಯಲಿ ಗ್ರೇಟ್, ತುಂಬ ಬ್ಲೆಸ್ಡ್ ಅನಿಸ್ತದೆ ನನಗೆ.
ಓಕೆ, ವಿನಯ್ ಅವರ ಫೀಮೇಲ್ ವರ್ಷನ್ ನೀವು, ತುಂಬಾ ಜನ ಹೇಳೋದು, ಅವರು ಕೂಡ ಹೇಳಿದ್ದಾರೆ ಇನ್ಫ್ಯಾಕ್ಟ್.
<laughs> ಹೌದು ಹೌದು. ಹ್ಞೂ
ಸೊ ಇಷ್ಟೆಲ್ಲ ಪ್ರೀತಿ ನೋಡಿ, ನೀವು ಯಾರು ಅಂತಾರೆ ಒಂದಷ್ಟು ಜನರಿಗೆ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಬಿಗ್ ಬಾಸ್ ಮನೆಗೆ ಹೋಗ್ತೀರಿ, ಒಬ್ರಿಗೊಬ್ರು ಬೆರಿತೀರಿ, ಊಟಕ್ಕೂ ನೀವು ಜಗಳ ಆಡಬೇಕು, ಗ್ರೋಸರಿ ಗೆಲ್ಲಬೇಕು, ಫೈಟ್ ಮಾಡಬೇಕು, ಸ್ಕಿನ್ ಕೇರು, ಬ್ಯೂಟಿ ಏನು ಕೇರ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹೌದು ಹೌದು, Fight, yeah.
The only thing is fight.
So ಬೆಳಗ್ಗೆ ಎದ್ದರೆ ಫೈಟ್ ಮಾಡಬೇಕಾದ್ರೆ ನಾವು ನಿಜ ಜೀವನದಲ್ಲಿ ಫೈಟರ್ಸೇ ನಾವೆಲ್ಲ. ಫೈಟ್ ಮಾಡಲೇಬೇಕು, ಬೆಳಗ್ಗೆ ಎದ್ದಿದ ತಕ್ಷಣ ಹೋಗಬೇಕು, ದುಡಿಬೇಕು, ಅವೆಲ್ಲ ಇದೆ. ಬಟ್ ಈ ಥರ ಪ್ರತಿದಿನನೂ ಪ್ರತಿ ಕ್ಷಣನೂ ನೀನು ಪ್ರೂವ್ ಮಾಡ್ಕೋಬೇಕು, ನೀನೇ ಬೆಟರ್ ಅಂತ ವ್ಯಾಲಿಡೇಟ್ ಮಾಡ್ಕೋಬೇಕು ಅನ್ನೋದು ನನಗೆ ತುಂಬ ಕಷ್ಟ ಆಯಿತು. ಅಷ್ಟು ಜನದ ಜೊತೆ ನಾನು ಬೆರ್ತಿದ್ದಿಲ್ಲ, ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ ಬೇರೆಯವ್ರ ಜೊತೆ ನಾನು ಬದುಕಿದ್ದಿಲ್ಲ ಮನೆಯಲ್ಲಿ. ಸೊ ಅಷ್ಟು ಜನ ಹೊಸಬ್ರನ್ನ ನೋಡಿದಾಗ ಒಂದು ಲೆವೆಲ್ಗೆ ಸೈಕ್ ಆಗಿತ್ತು ನನಗೆ, ಯಾರು ಇವರೆಲ್ಲ, ಯಾಕೆ ಇವ್ರ ಜೊತೆ ಇರಬೇಕು, ದಿನ ಇವ್ರ ಜೊತೆ ಜಗಳ ಆಡಬೇಕು, ಊಟಕ್ಕೂ ಜಗಳ ಇಲ್ಲಿ, ಎಲ್ಲದಕ್ಕೂ ಜಗಳ, ಬಾತ್ರೂಮ್ಗೆ ಹೋಗೋಕ್ಕೂ ಜಗಳ ಅಲ್ಲಿ, ನಾನು ಫಸ್ಟ್ ಹೋಗ್ತೀನಿ ನೀನು ಫಸ್ಟ್ ಹೋಗ್ಬೇಡ, ಆ ಥರ. ಸೊ ಅದೆಲ್ಲ ಕಷ್ಟ ಆಗಿತ್ತು ನನಗೆ. ಹೋಗ್ತಾ ಹೋಗ್ತಾ it became a routine. ಅಂದರೆ ಒಂದಿನ ಜಗಳ ಆಗಲಿಲ್ಲ ಅಂದರೆ ನಮಗೆ ಇದೇನು ಅಬ್ನಾರ್ಮಲ್ ಆಗೋಯ್ತಲ್ಲ, ಅಂದರೆ it's not normal, ಇವತ್ತು ಯಾರು ಜಗಳ ಆಡಲೇ ಇಲ್ವಲ್ಲ, ಎಲ್ಲ ಖುಷಿ ಖುಷಿಯಾಗಿದ್ದೀವಲ್ಲ ಅಂತ ಏನೋ ಮಿಸ್ಸಿಂಗ್ ಅನ್ಸೋದು. ಸೊ ಯಾ, ಹಾಗೆ ಶುರು ಆಗಿದ್ದ ಜರ್ನಿ ಒಂಥರ ಲಾಸ್ಟಲ್ಲಿ ನೆಕ್ಸ್ಟ್ ಲೆವೆಲ್ ಯಾರ್ಯಾರು ಆಗದಿರೋರೆಲ್ಲ ಫ್ರೆಂಡ್ಸ್ ಆಗೋಕ್ಕೆ ಶುರು ಆದರು. ಆಮೇಲೆ ಬೇರೆ ಬೇರೆ ಬಾಂಡ್ಗಳು ಕ್ರಿಯೇಟ್ ಆಯಿತು. It was traumatic experience ನನಗೂ, ಅಂದರೆ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು, ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್, ವರ್ತ್
ಹೋಗಿದ್ದಕ್ಕೆ
ಹೋಗಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ.
ಓಕೆ ಓಕೆ. ಒಂದು ವೇಳೆ ಮಿಸ್ ಮಾಡ್ಕೊಂಡಿದ್ರೆ ಏನು ಮಿಸ್ ಮಾಡ್ಕೊತಿದ್ರಿ ನೀವು?
ಅಂದರೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ ಬೆಳಿಗ್ಗೆ ಡಾನ್ಸ್ ಆಡೋದು, ಎದ್ದು ಆ ಸಾಂಗ್ ಹಾಕ್ತಾರೆ ಗೊತ್ತಾ, ಎಂಥ ಸಾಂಗ್ ಆದರೂ ಹಾಕಲಿ, ಬೆಳಗ್ಗೆ ಎದ್ದು ಡಾನ್ಸ್ ಮಾಡದೇ ಇದ್ದಿದ್ರೆ, ಮಾಡಲಿಲ್ಲ ಅಂದಿದ್ರೆ ನನ್ಗೆ ಇಡೀ ದಿನ ಚೆನ್ನಾಗಿ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂಥರ
ಈಗ ರುಟೀನ್ ಆಗ್ತಿದ್ಯಾ?
ಅದ್ರ ಈಗ ಒಂಥರ ನಿದ್ದೆ ಎಲ್ಲ ಸಪ್ರೇಷನ್ ಆಂಗ್ಸೈಟಿ ಅಂತಾರೆ ಗೊತ್ತಾ, ಮನೆಯಿಂದ ಆಚೆ ಬಂದಿದ ತಕ್ಷಣ 2 ವಾರ 2.5 ವಾರ ಆಯಿತು. ಬಟ್ ಅದೇನೋ ನಿದ್ದೆ ಬರ್ತಾ ಇಲ್ಲ ನಮ್ಮ ಮನೇಲಿ, ನನಗೆ ನಿದ್ದೆ ಬರ್ತಾ ಇಲ್ಲ. ಆಮೇಲೆ ಆ ಬಿಗ್ ಬಾಸ್ ವಾಯ್ಸ್ ಮಿಸ್ ಮಾಡ್ಕೊಳ್ಳೋದಾಗಿರ್ಬೋದು. ಆಮೇಲೆ ಅಲ್ಲಿ ಊಟ ಸೆಟ್ ಆಗ್ಬಿಟ್ಟಿತ್ತು, ನಮ್ಗೊಂದು ರೊಟೀನ್ ಅಂತ ಫಾರ್ಮ್ ಆಗ್ಬಿಟ್ಟಿತ್ತು. 2 ಮೀಲ್ಸ್ ತಿಂತಾ ಇದ್ವಿ ನಾವು. ನಾವು ಮೂರ್ ಮೂರ್ ಹೊತ್ತು ಊಟ ತಿಂತಾ ಇರಲಿಲ್ಲ ಅಲ್ಲಿ. ಸೊ ಆ ರೊಟೀನ್ ಎಲ್ಲ ಫಾರ್ಮ್ ಆದಮೇಲೆ ಇಲ್ಲಿ ತಿನ್ನೋಕ್ಕಾಗ್ತಾ ಇಲ್ಲ ಜಾಸ್ತಿ. ಸೊ ಹಾಗೆ
ಓಕೆ, ಬಿಗ್ ಬಾಸ್ ಅಲ್ಲಿ ಕ್ರೇಜಿ ಥಿಂಗ್ ಅಂತ ಅನ್ಸಿದ್ದು ಏನ್ ನಿಮ್ಗೆ?
ಅಲ್ಲಿ ಇದ್ದವರೇ ಕ್ರೇಜಿ ಅಂದರೆ 17, 19 ಜನ ಅನ್ಸುತ್ತೆ.
ಕರೆಕ್ಟ್.
19 ಜನನೂ ಒಂದೊಂಥರ ಕ್ರೇಜಿ ಪರ್ಸ್ನಾಲಿಟೀಸ್, ಅವರೆಲ್ಲರೂ ಕಂಟೆಸ್ಟೆನ್ಸೇ ಕ್ರೇಜಿ ಅಲ್ಲಿ. ಸೊ ಈ ಸೀಸನಲ್ಲಿ ಎಲ್ಲ ಹುಡುಕಿ ಹುಡುಕಿ ಹಾಕಿದಾರೆ ಅನ್ಸುತ್ತೆ, ಓ ಇವ್ರು ಆ ಥರ ಕ್ರೇಜಿ, ಇವ್ರು ಈ ಥರ ಕ್ರೇಜಿ, ಇವ್ರು ಬೇಕು ಇವ್ರು ಬೇಕು ಅಂತ. So they were all crazy, including me, ನಾನು ಕೂಡ.
ಓಕೆ, ಯಾರು ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದು ನಿಮಗೆ ಶಾಕ್ ಆಗಿದ್ದು?
ಆ ಥರ ಯಾರೂ ಇಲ್ಲ ಅನ್ಸುತ್ತೆ. ಪ್ರಾಬ್ಲಿ ನಾನೇ, ನನ್ನ ಬಿಟ್ಟರೆ ಹಾಂ ನನಗೆ ಶಾಕು.
ನಿಮಗೆ ಶಾಕ್ ಆಯ್ತಾ ಒಳಗೆ ಹೋಗಿದ್ದು?
ನಾನು ಒಪ್ಕೊಂಡ್ ಬಂದ್ಬಿಟ್ಟು ನಾವು ಒಳಗೆ ಅಂತ ನಾನು ಆಲ್ಮೋಸ್ಟ್ 1 ವೀಕ್ 1.5 ವೀಕ್ ಆಗ್ತಿದ್ದಂಗೆ ನಾನು ಹೋಗ್ಬೇಕು ವಾಪಸ್ಸು ಅಂತೆಲ್ಲ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೆ. ಸೊ ಅದು ಬಿಟ್ಟರೆ ಡ್ರೋನ್ ಪ್ರತಾಪ್ ಅನ್ಸುತ್ತೆ. ಅಂದರೆ ಕೇಳಿದೆ ರೂಮರ್ಸು ಬರ್ತಾರೆ ಅಂತ. ಸೊ ಅವ್ರು ಬಂದಾಗ ಅವ್ರು ಇದ್ದಿದ್ದ ರೀತಿ ಎಲ್ಲ ನೋಡಿ ಸ್ವಲ್ಪ ಶಾಕ್ ಆಯಿತು, ಇವ್ರಿಗೇನು ಇಂಟ್ರೆಸ್ಟೇ ಇಲ್ಲ ಗೇಮ್ ಮೇಲೆ, ಇವ್ರು ಯಾಕಿದ್ದಾರೆ ಒಳಗೆ ಅಂತ.
ಓಕೆ ಓಕೆ, ಚಾರ್ಲಿ ಇದು ನಾಯಿ ಬರುತ್ತೆ ಅಂತ ಹೇಳಿದ್ರು ಅದು.
ಹೌದು, ಅದು ಬರಲಿಲ್ಲ. ಪ್ರಾಬಬ್ಲಿ ಏನೋ ಫಾರ್ಮ್ಯಾಲಿಟೀಸ್ ಎಲ್ಲ ಪೂರ್ತಿ ಆಗಿಲ್ಲ ಅಂತ ಅನ್ಸುತ್ತೆ, ಏನೋ ಪರ್ಮಿಷನ್ಸ್ ಎಲ್ಲ ಸಿಕ್ಕಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಚಾರ್ಲಿ ಬರೋಕ್ಕಾಗಿಲ್ಲ ಅಂತ ಅನ್ಕೋತೀನಿ. ನಮಗೂ ಗೊತ್ತಿಲ್ಲ, ಕ್ಲಿಯರಾಗಿ ಆನ್ಸರ್ ಮಾಡಿಲ್ಲ ಅದು.
ಓಕೆ, ನಮ್ರತ ಬಿಗ್ ಬಾಸ್ ಮನೆಗೆ ಒಳಗೆ ಹೋಗಿ ಬಂದ್ಮೇಲೆ ಅಡುಗೆ ಚೆನ್ನಾಗಿ ಮಾಡ್ತಾರಾ?
<laughs> ಕಲ್ತ್ಕೊಂಡಿದ್ದೀನಿ ನಿಜ, ಆದರೆ ಆಚೆ ಬಂದಾಗಿಂದ ನಾನು ಅಡುಗೆ ಮನೆಗೆ ಕಾಲು ಕೂಡ ಇಟ್ಟಿಲ್ಲ. ಸೊ ಎಸ್, ನಾನು ಕಲ್ತ್ಕೊಂಡಿದ್ದೀನಿ, ಚಪಾತಿ ಮಾಡೋದು ಕಲ್ತ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪಲ್ಯ ಮಾಡೋದು ಕಲ್ತ್ಕೊಂಡಿದ್ದೀನಿ, ಆಮೇಲೆ ಪುಲಾವ್ ಮಾಡೋದು ಹೇಗೆ ಅಂತ ನೋಡ್ಕೊಂಡಿದ್ದೀನಿ. ಸೊ ಅನ್ನಕ್ಕಿಡೋದು ಕಲ್ತಿದ್ದೀನಿ. ಏನು ಬರ್ತಾ ಇರಲಿಲ್ಲ ನಂಗೆ, ABCD ಬರ್ತಾ ಇರಲಿಲ್ಲ. ಸೊ ಕಾಫಿ ಟೀ ಎಲ್ಲ ಮಾಡೋದು ಕಲ್ತ್ಕೊಂಡಿದ್ದೀನಿ, ಹಾಗೆ ಮಾಡ್ತೀನಿ ಕೂಡ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಮನೇಲಿ ಮಾಡೋದಕ್ಕೆ, ಬಟ್ ಮಾಡ್ತೀನಿ.
ಕಾಫಿ ಮಾಡೋದಂತೂ very funny incident. Day one first ಒಳಗೆ ಹೋದಾಗ್ಲೇ.
ಓ ಫಸ್ಟ್ ಒಳಗೋದಾಗ ನನಗೆ ಗೊತ್ತಿಲ್ಲ ಕಾಫಿ ಮಾಡೋದು ಹೆಂಗೆ ಅಂತ, ಸಕ್ಕರೆ ಬೇರೆ ಇರಲಿಲ್ಲ. ಸೊ ಸೌಟು ಸ್ಪೂನು ಏನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ.
ಓಕೆ, ಸೊ ಇವತ್ತು ನೀವು ನಾನು ರಕ್ಷಕಿಗೆ ಹೇಳ್ತಾ ಇದ್ದೆ, ನಿಮ್ಮ ಟೀಮ್ ಅಂದ್ರೆ ಟೀಮ್ ಅನ್ಬೇಡಿ, ಗುಂಪನ್ನಿ ನನ್ನ ಅಂತ ಅಂದ್ರು ನಮ್ಮ ಇಡೀ ಒಂದು. ಸೊ ನಿಮ್ಮ ಗುಂಪಲ್ಲಿ ಇನ್ನೂ 3 ಜನ ಮಿಸ್ಸಿಂಗ್ ಇದ್ದಾರೆ, ಪ್ರಾಬಬ್ಲಿ ಅವ್ರು ಬರೋಕ್ಕಾಗ್ಲಿಲ್ಲ.
ಹೌದು,
ಸೊ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು.
ಹಾಂ ಹೌದು, ಎಲ್ಲರಿಗೂ ಒಂದೊಂದು ಕೆಲಸ ಇದೆ. ಅಂದರೆ ನಾವು ಇದು ಪ್ಲ್ಯಾನ್ ಇತ್ತು, ನಾವು ಮೈಸೂರಿಗೆ ಬರಬೇಕು, ಚಾಮುಂಡಿ ಬೆಟ್ಟಕ್ಕೆ ಬಂದು ಪೂಜೆ ಮಾಡಿಸ್ಬೇಕು, ಫ್ಯಾನ್ಸ್ನ ಮೀಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಇವತ್ತು ಡೇಟ್ ಏನಾಯಿತು, ಎಲ್ರದ್ದು ಡೇಟ್ ಯಾರ್ದು ಮ್ಯಾಚ್ ಆಗ್ತಾಯಿಲ್ಲ. ಇವತ್ತು 4 ಜನ ಡೇಟ್ ಮ್ಯಾಚ್ ಆಯಿತು, ಇನ್ನು 3 ಜನ ಏನೋ ಲಾಸ್ಟ್ ಮಿನಿಟ್ ಏನೋ ಕೆಲಸ ಬಂತು ಅಂತ ಡ್ರಾಪ್ ಔಟ್ ಆದರು. ಬಟ್ ಅದು ಬೇಜಾರಿದೆ. ನಮ್ಮ ಗುಂಪು ಯಾವಾಗಲೂ ಹೀಗೆ ಗಟ್ಟಿಯಾಗಿರುತ್ತೆ ಗುಂಪಾಗಿ.
ಓಕೆ, ಅಷ್ಟು ಫ್ಯಾನ್ಸ್ ಕ್ರೇಜ್ ನಮ್ಮ ಯೂಶ್ವಲಿ ನಿಮಗಿತ್ತು. ಸೀರಿಯಲ್ ನೀವು ಸಣ್ಣ ವಯಸ್ಸಿಂದಾನೇ ಸಿನಿಮಾ ಮಾಡ್ತಾ ಇದ್ದೀರಾ ಆ್ಯಂಡ್ ಸೀರಿಯಲ್ಲು, ಸೊ ಅಷ್ಟು ಫ್ಯಾನ್ಸ್ ಇತ್ತು. ಈಗ ಬಿಗ್ ಬಾಸ್ಗೆ ಬಂದಮೇಲೆ ಫ್ಯಾನ್ಸ್ ಏನೇನು ಥರದ ಪ್ರಶ್ನೆ ಕೇಳ್ತಾ ಇದ್ದಾರೆ ನಿಮಗೆ?
ಅಂದರೆ ನಂಗೇನು ಫನ್ನಿ ಅನ್ಸೋದು ಅಂದರೆ, ಒಳಗಡೆ ಇರೋದನ್ನ ಎಷ್ಟು ಸೀರಿಯಸ್ ಆಗಿ ತೊಗೊಂಡಿರ್ತಾರೆ ಅಂದರೆ, ಹೊರಗಡೆ ಬಂದಮೇಲೂ ಅವ್ರ ಫ್ಯಾನ್ಸು ನಮಗೆ ಬೈಯೋದಾಗಲಿ, ನಮ್ಮ ಫ್ಯಾನ್ಸ್ ಅವ್ರಿಗೆ ಬೈಯೋದಾಗಲಿ, ಕಮೆಂಟ್ ಸೆಕ್ಷನಲ್ಲಿ ಒಂಥರ ಕ್ರೇಜಿ ಫೈಟ್ಸ್ ಎಲ್ಲ ನಡೀತಾ ಇರುತ್ತೆ. ನಂಗೆ ಅದನ್ನು ಓದೋಕ್ಕೆ ಇಷ್ಟ. ನೀವು ಇವ್ರನ್ನ ಮದುವೆ ಆಗಬೇಕು ಅನ್ನೋದು ಒಬ್ರು, ಏ ಅವ್ನು ಸರಿ ಇಲ್ಲ ನೀನು ಇವನ್ನೇ ಮದುವೆ ಆಗಬೇಕು ಅನ್ನೋದು ಇನ್ನೊಬ್ರು, ಇಲ್ಲ ಇವ್ರಿಬ್ರು ಸರಿ ಇಲ್ಲ ನೀನೇ ಸರಿ ಇಲ್ಲ ಅಂತ ಇನ್ನೊಬ್ರು ಬೈಯೋದು. ಸೊ ಅದೆಲ್ಲ ನಂಗೆ ಶಾಕ್ ಅನ್ಸುತ್ತೆ. ಅಂದರೆ ನಾವು ಯಾರ ಜೊತೆ ಫ್ರೆಂಡ್ಸ್ ಆಗಿರಬೇಕು, ಯಾರ ಜೊತೆ ಮಾತಾಡಿಸ್ಬೇಕು, ಯಾರನ್ನ ಮದುವೆ ಆಗಬೇಕು, ಯಾರನ್ನ ಲವ್ ಮಾಡಬೇಕು, ಎಲ್ಲ ಅವರವರೇ ಡಿಸೈಡ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ.
So it's nice. ಅಂದರೆ ಅಷ್ಟು ಇನ್ವಾಲ್ವ್ ಇದ್ದಾರೆ ನಮ್ಮ ಲೈಫಲ್ಲಿ ಅವರು ಅಂತ, ನಾವೊಂಥರ ಅವ್ರ ಮನೆ ಮಕ್ಳ ಥರನೇ ಕನೆಕ್ಟ್ ಆಗಿಬಿಟ್ಟಿದ್ದೀವಲ್ಲ. ಸೊ ಅದು ನನಗೆ what is this ಅಂತ ಮುಂಚೆ ಶಾಕ್ ಆಗೋದು, ಈಗ I am used to it. ಅಂದರೆ ಆ ಕಮೆಂಟ್ಸ್ ಎಲ್ಲ ನಾನು ಓದ್ಕೊಂಡು ನಾನು ಆ್ಯಕ್ಚುಲಿ ಮಜಾ ಮಾಡ್ತಾ ಇರ್ತೀನಿ. It is fun.
Okay, ನಿಮ್ಮ ಅಮ್ಮ ಪ್ರಾಬಬ್ಲಿ ನೀವು ಆಚೆ ಬಂದಮೇಲೆ ಹೇಳಿದ್ದಿದ್ಯಾ ಈ ಪರ್ಟಿಕ್ಯುಲರ್ ಥಿಂಗ್ ನನಗೆ ಬೇಜಾರಾಯಿತು, ಕಷ್ಟ ಆಯಿತು ನಿನ್ನ ನೋಡೋದಕ್ಕೆ ಆ ಸೀನಲ್ಲಿ, ಆ ಸಿಚುವೇಶನಲ್ಲಿ ಅಂತ?
ಅಂದರೆ ನಾನು ಒಳಗಡೆ ಇದ್ದಾಗ ತುಂಬಾ ನೆಗೆಟಿವಿಟಿ, ಟ್ರೋಲ್ಸ್ ಎಲ್ಲ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಆಚೆ ಬಂದಮೇಲೆ ಗೊತ್ತಾಯಿತು. ಸೊ that ಏನೋ ಅಂತಾರೆ, ಆ ಚಮಚ, ಬಕೆಟ್ ಅವೆಲ್ಲ ನಾವು ಯಾವತ್ತೂ ಕೇಳಿದವರಲ್ಲ, ಅಂದರೆ ನಮ್ಮ ಫ್ಯಾಮಿಲಿಲೂ ಆ ಥರ ವರ್ಡ್ಸ್ ಎಲ್ಲ ಯೂಸ್ ಮಾಡಿದವರಲ್ಲ. ಸೊ ಅದೆಲ್ಲ ನಮ್ಮ ಅಪ್ಪ ಅಮ್ಮಂಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿ ಅವರೆಲ್ಲ ಡಿಪ್ರೆಸ್ ಆಗಿದ್ರು, ಹೊರಗಡೆ ಬಂದ್ಬಿಡ್ಲಿ ಇವಳು ಅಂತ. ಸೊ ನಾನು ಮಾಡಿದ್ದು ಯಾವುದೂ ಅವ್ರಿಗೆ ಹರ್ಟ್ ಆಗಿಲ್ಲ. ಇಲ್ಲಿ ಹೊರಗಡೆ ನಡೀತಾ ಇದ್ದಿದ್ದು ಯಾವುದೊಂದು ಜಗಳನ ಬೇರೆ ಥರ ಟ್ವಿಸ್ಟ್ ಮಾಡಿ, ಟರ್ನ್ ಮಾಡಿ, ಏನೇನೋ ಹೆಸರು ಲೇಬಲ್ ಕೊಡೋದು ಒಬ್ರು, ಒಂದು ಹುಡುಗಿಗಾಗಲಿ ಹುಡುಗಂಗಾಗಲಿ. ಸೊ ಅವ್ರ ಮನೆಯವ್ರಿಗೆ ಜಾಸ್ತಿ ಹರ್ಟ್ ಆಗೋದು. ಅದೊಂದು ಸ್ವಲ್ಪ ಹರ್ಟ್ ಆಗಿತ್ತು ಅಷ್ಟೇ ನಮ್ಮ ಮನೆಯವ್ರಿಗೆ. ನಾನು ಆಚೆ ಬಂದಮೇಲೆ ಇವಾಗ they are better.
Okay, so ನಿಮಗೂ ಅಲ್ಲಿ ಒಳಗಡೆ ಡ್ರಾಮಾ ಎಲ್ಲ ಮಾಡಕ್ ಬರ್ಲಿಲ್ವಾ ನಮ್ರತಾ? ಯಾಕೆ ಮಾಡಲಿಲ್ಲ ನೀವು?
ಅಲ್ಲಿ ಏನು ಗೊತ್ತಾ, ಕ್ಲೀನ್ ಗೇಮ್ ವರ್ಕೇ ಆಗಲ್ಲ ಬಿಗ್ ಬಾಸಲ್ಲಿ. It's not for us. ಅಂದರೆ ನನ್ನ ಥರದವ್ರಿಗೆ ಅಥವಾ ವಿನಯ್ ಥರದವ್ರಿಗೆ ಅಥವಾ ರಕ್ಷಕ್ ಥರದವ್ರಿಗೆ, ಇನ್ನೂ ತುಂಬ ಜನ ಇದ್ದಾರೆ. ಅಂದರೆ ಕ್ಲೀನ್ ಗೇಮ್ ಆಡಿದವರು, ಅಂದರೆ ಅವರು ಅವರಾಗಿದ್ದವ್ರಿಗೆ ಅದು ವರ್ಕ್ ಆಗಲ್ಲ ಅಂತ ಅನ್ಸುತ್ತೆ ಪ್ರಾಬಬ್ಲಿ. ಸ್ವಲ್ಪ ಅಲ್ಲಿ ಡ್ರಾಮಾ ಬೇಕಾಗುತ್ತೆ, ಒಂದೊಂದ್ರಲ್ಲಿ ಜಾಸ್ತಿ ಎಕ್ಸಾಜುರೇಟ್ ಮಾಡಬೇಕಾಗುತ್ತೆ. ಅಲ್ಲಿ ನಿಮ್ದು ಏನು ಪಾಯಿಂಟ್ ಇಲ್ಲ ಅಂದ್ರೂ ಒಂದು ಪಾಯಿಂಟ್ ರೇಸ್ ಮಾಡಬೇಕಾಗುತ್ತೆ. ಅದೆಲ್ಲ ಎಲ್ಲೋ ಬರಲಿಲ್ಲ ನನಗೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅದು ಡ್ರಾಬ್ಯಾಕ್ ಆಯ್ತೇನೋ ಅಂತ ಅನ್ಸುತ್ತೆ.
ಓಕೆ, ಸೊ ಈಗ ಯೂಶ್ವಲಿ ನೀವೆಲ್ಲ ಆಚೆ ಕಡೆ ಬಂದಾಗ ನಮಗೂ ಕೇಳಿ ಶಾಕ್ ಆಗಿದ್ದು ಎಲ್ಲರೂ ಪೇಯ್ಡ್ ಫ್ಯಾನ್ಸನ್ನು ಇಟ್ಕೊಂಡಿದ್ದಾರೆ ಅಂತ. ನಿಮ್ಗೇನಾದರೂ ಕಿವಿಗೆ ಬಿತ್ತಾ ಅಥವಾ ನಮ್ರತನೂ ಪೇಯ್ಡ್ ಫ್ಯಾನ್ಸ್ಗೆ ಖರ್ಚು ಮಾಡಿದ್ರಾ, ಏನು ಕತೆ?
ನಾನು ನಿಮ್ಗೆ ಆ್ಯಕ್ಚುಲಿ ನಾನು ಹೊರಗಡೆ ಬಂದಾಗ ಒಂದು 3-4 ಡೇಸ್ ಆದಮೇಲೆ ನನಗೆ ಗೊತ್ತಾಗಿದ್ದು ಏನೋ ಪೇಡ್ ಪೇಡ್ ಅಂತ ನಡೀತಾ ಇದೆ ಅಂತ. ನಾನು ಈ ಥರ ನ್ಯೂಸ್ ಚಾನಲಲ್ಲಿ ಇಂಟರ್ವ್ಯೂಸ್ಗಳು ಕೊಡಬೇಕಾದ್ರೆ ನಾನು ಕ್ವೆಶನ್ ಕೇಳೋಕ್ಕೆ ಶುರು ಮಾಡಿದಾಗ ನಾನು what is this ಅಂತ ಕೇಳಿದೆ, ಏನು ನಡೀತಾ ಇದೆ ಅಂತ. ಅಪ್ಯಾರೆಂಟ್ಲಿ ಏನೋ ದುಡ್ಡು ಕೊಟ್ಟು ಟ್ರೋಲ್ ಮಾಡಿಸ್ತಾರೆ ಅಥವಾ ಏನೋ ಫಾಲೋವರ್ಸ್ ಜಾಸ್ತಿ ಮಾಡಿಸ್ಕೋತಾರೆ ಅಂತ. I am proud to say that ನಂದೆಲ್ಲ ಆರ್ಗ್ಯಾನಿಕ್ಕೇ ಆಗಿರೋದು. ಏನು ಟ್ರೋಲ್ಸ್ಗಳಾಗಿರಲಿ, ನೆಗೆಟಿವಿಟಿ ಆಗಿರಲಿ, ಪಾಸಿಟಿವಿಟಿ ಆಗಿರಲಿ, ಯಾವುದು ಕೂಡ ಯಾಕೆ ಪೇ ಮಾಡಬೇಕು ಅಂದರೆ ಆ ಕಾನ್ಸೆಪ್ಟೇ ಗೊತ್ತಿಲ್ಲ. ಅಫ್ಕೋರ್ಸ್ ನಾನು ಒಳಗಡೆ ಇದ್ದಾಗ ಒಂದು ಟೀಮ್ ಇಟ್ಟಿದ್ದೆ ಇಲ್ಲಿ ಮ್ಯಾನೇಜ್ ಮಾಡೋದಕ್ಕೆ, ಪೋಸ್ಟ್ಗಳು ಮಾಡೋದಕ್ಕೆ, ಫೋಟೋಸ್ ಅಥವಾ ವೀಡಿಯೋಸ್ನ. ಅಷ್ಟು ಬಿಟ್ಟರೆ ಅದಕ್ಕೆಲ್ಲ ನನಗೆ ತಲೆನೂ ಐಡಿಯಾನೂ ಇಲ್ಲ, ತಲೆನೂ ಓಡಿಲ್ಲ. ಆ ಟೈಮಲ್ಲಿ ಎಲ್ಲಿ ಓಡುತ್ತೆ? ಈ ಥರ ದುಡ್ಡು ಕೊಟ್ಟು ಹೋಗಬೇಕು ಅಥವಾ ವೋಟಿಂಗ್ ಜಾಸ್ತಿ ಮಾಡೋಕ್ಕೆ ದುಡ್ಡು ಕೊಡಬೇಕು, ಟ್ರೋಲ್ಸ್ ಜಾಸ್ತಿ ಮಾಡೋಕ್ಕೆ ದುಡ್ಡು ಕೊಡಬೇಕು, ಅದೆಲ್ಲ ಗೊತ್ತೇ ಇಲ್ಲ ನನಗೆ. ಸೊ that was shocking. ಅಂದರೆ ಆ ಥರನೂ ಮಾಡ್ತಾರಾ, ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಇಲ್ವಾ ಅವ್ರಿಗೆಲ್ಲ ಅಂತ ಶಾಕ್ ಆಯ್ತು.
ಓಕೆ, ನಿಮಗೆ ಮತ್ತೆ ತನಿಷಾಗೆ ಸ್ಟಾರ್ಟಿಂಗಲ್ಲಿ ಇಬ್ಬರಿಗೂ ಸರಿ ಇರ್ತಾ ಇರಲಿಲ್ಲ, ಯಾರು ಗುರು ಅವಳು ಬಾಯಿ ಮುಚ್ಚಲ್ಲ ಅಂತ ಹೇಳಿ ಬೈತೀರಿ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಕನೆಕ್ಟ್ ಆಗಕ್ಕೆ ಶುರುವಾಗ್ತೀರಾ.
ಪಾಪಚ್ಚಿ. ಯಾ
ಸೊ ಸ್ಟಾರ್ಟಿಂಗಲ್ಲಿ ಏನು ಸ್ಟೆಪ್ ಇಡುವಾಗ ಏನು ಮಿಸ್ ಆಗ್ತಾ ಇತ್ತು ನಿಮ್ಮ ಮತ್ತೆ ತನಿಷಾ ಮಧ್ಯೆ?
ಅಂದರೆ ಅವ್ರಿಗೆ ವಾಯ್ಸ್ ಇರೋದೇ ಜೋರು, ಅದು ನನಗೆ ಸ್ವಲ್ಪ ಇರಿಟೇಟ್ ಆಗೋದು. ಯೂಶಲಿ ಆಚೆ ಜಗತ್ತಲ್ಲಿ ನಾನು ಹೇಗಂದರೆ, ಯಾರಾದ್ರು ವಾಯ್ಸ್ ರೇಸ್ ಮಾಡಿದ ತಕ್ಷಣ ನಾನು ಸ್ವಲ್ಪ ಅವ್ರನ್ನ ದೂರನೇ ಇಟ್ಬಿಡ್ತೀನಿ, ನನಗಾಗಲ್ಲ ಕಿರಿಕಿರಿ ಅಂತೆಲ್ಲ.
ತನಿಷಾ ಹೇಗಂದರೆ ಎಲ್ಲದಕ್ಕೂ ಮೂಗ್ ತೂರ್ಸೋದಂತ ಅಲ್ಲ, she will talk. ಅಂದರೆ ಅವ್ರದ್ದು ಪಾಯಿಂಟ್ ಇಲ್ಲ ಅಂದ್ರೂ, ಅವ್ರದ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೂ ಒಂದು ಟಾಪಿಕಲ್ಲಿ ಅವ್ರು ಬಂದು ಅವ್ರ ಒಪಿನಿಯನ್ ಕೊಟ್ಟೇ ಕೊಡ್ತಾರೆ. ಸೊ ಅದು ನನಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಆಯಿತು ತೊಗೊಳೋದಕ್ಕೆ. ಹೋಗ್ತಾ ಹೋಗ್ತಾ she is like that. ಅವ್ರು ಬೇಕಂತ ಮಾಡೋದಲ್ಲ, ಅವ್ರ ವ್ಯಕ್ತಿತ್ವನೇ ಅದು. ಅವ್ರು ಸ್ವಲ್ಪ ವಾಯ್ಸ್ ಜೋರ್ ಇರ್ಬೋದು, but she's a really good strong women ಅಂತ ಅರ್ಥ ಆಗೋಕ್ಕೆ ಶುರು ಆಯಿತು. ಆ್ಯಂಡ್ ಪಾಪ ತುಂಬ ಜಗಳ ಆಡಿದ್ದೀವಿ ನಾವು, ಬಟ್ ಆಮೇಲೆ ಅರ್ಥ ಮಾಡ್ಕೊಂಡಾಗ she is very sweet ಅಂತ ಅನಿಸ್ತು. ಈಗಲೂ ಕೂಡ ಬೆಳಗ್ಗೆ ಬರ್ತಾ ಫೋನ್ ಮಾಡಿದ್ದೆ, ಅವ್ರದ್ದೇನೋ ಕಾಲು ತಿರ್ಗಾ ಸ್ಟೇಜ್ ಮೇಲೆ ಏನೋ ಹುಳುಕ್ತು ಅಂತ ಗೊತ್ತಾಯಿತು.
ಹಾಂ,
So yeah.
Okay. So ನಿಮ್ಮ ಈ ಸೀಸನ್ನಲ್ಲಿ ಒಂದು ಸ್ಪೆಷಲ್ ವ್ಯಕ್ತಿತ್ವ ಅಂತ ಅಂದರೆ ನೀತು. ನೀತು ನೀವೇ ನೋಡಿರ್ತೀರ, ಎಷ್ಟೋ ಜನ ಅವ್ರ ಥರದವರು ಬೀದಿಯಲ್ಲೆಲ್ಲ ಏನು ಮಾಡ್ತಿರ್ತಾರೆ, ಬಟ್ ನೀತು ಅವ್ರು ಆ ಥರ ಮಾಡಲಿಲ್ಲ.
ಹ್ಞೂ ಹ್ಞೂ
ಪ್ರಾಬಬ್ಲಿ ಅವರಿಗೆ ಅದೊಂದು ಐಡಿಯಾ ಇತ್ತು ಅನ್ಸುತ್ತೆ, ನಾನೇನಾದರೂ ಓನಾಗಿ ಮಾಡೋಣ, ಸೊ ಸಪೋರ್ಟ್ ಬಂದೇ ಬರುತ್ತೆ ಅಂತ ಹೇಳಿ. ಏನು ಹೇಳ್ತೀರಿ ಅವ್ರ ಬಗ್ಗೆ?
ಅಂದರೆ ಆ ಥರ ಅಂದರೆ ಟ್ರಾನ್ಸ್ ವುಮೆನ್ ಆಗಿ ಒಂದು ಶೋಗೆ ಬಂದು ಅವ್ರ ಕತೆನ ಹೇಳ್ಕೊಳಕ್ಕೆ ತುಂಬ ಗಟ್ಸ್ ಬೇಕಾಗುತ್ತೆ. ಸೊ ಅವ್ರು ಬಂದು ಅವ್ರ ಕತೆನ ಹೇಳ್ಕೊಡೋದು ಅಲ್ಲದೆ ಒಂದು ಮೆಸೇಜ್ ಕೊಡೋಕ್ಕೆ, ಆಮೇಲೆ ಅವ್ರ ಕಮ್ಯುನಿಟಿನ ಇನ್ನೊಂದು ಸ್ವಲ್ಪ ಏನಂತಾರೆ ಮುಂದಕ್ಕೆ ತೊಗೊಂಡು ಹೋಗೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ, ಅವ್ರ ಕಮ್ಯುನಿಟಿ ಅವ್ರಿಗೆ. ಆ್ಯಂಡ್ ಇದ್ರ ಮೂಲಕ, ಈ ಶೋ ಮೂಲಕ ತುಂಬ ಜನಕ್ಕೆ ಏನೋ ಒಂದು ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಇರಲ್ವೋ ಅದು ಸ್ಪ್ರೆಡ್ ಆಯಿತು ಅಂತ ನನಗನ್ಸುತ್ತೆ, ಎಸ್ಪೆಷಲಿ ನಮ್ಮ ಕನ್ನಡ ಆಡಿಯನ್ಸ್ಗೆ. ಆ್ಯಂಡ್ ಎಲ್ಲರೂ ಅಷ್ಟು ಪ್ರೀತಿಯಿಂದ ಒಂದು ಟ್ರಾನ್ಸ್ ವುಮೆನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ we are actually growing, ತುಂಬ ಮೆಚೂರ್ ಆಗ್ತಾ ಇದೀವಿ ನಾವು, ಮುಂದಕ್ಕೆ ಹೋಗ್ತಾ ಇದೀವಿ. So it's very good thing. And ಅವ್ರನ್ನ ಈ ಸೀಸನ್ ಕನ್ಸಿಡರ್ ಮಾಡಿದವ್ರಿಗೂ ನಾವು thanks ಹೇಳಬೇಕು, ಅದು ವೆರಿ ಬೋಲ್ಡ್ ಸ್ಟೆಪ್ ಅಂತ.
ಓಕೆ, ಸೊ ಬಿಗ್ ಬಾಸ್ ಅನ್ನುವಂಥ ಸ್ಟ್ರಾಂಗ್ ಸ್ಟೇಜಿಂದ ನಮ್ರತಾ ಅವರ ಇಮೇಜ್ಗೆ ಮತ್ತಷ್ಟು ಸ್ಪೇಸ್ ಸಿಕ್ಕಿದೆ, ಮತ್ತಷ್ಟು ಪುಷ್ಟಿ ಸಿಕ್ಕಿದೆ, ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ, ಏನು ಹೇಳ್ತೀರಿ?
ಅಫ್ಕೋರ್ಸ್ ನಾನು ಇದನ್ನಂತೂ ಡಿನೈ ಮಾಡೋ ಸೀನೇ ಇಲ್ಲ. ಮುಂಚೆ ನಾನು ಹೆಂಗೆ ಅಂದರೆ ಇಷ್ಟೇ ನನ್ನ ಜಗತ್ತು, ಇಷ್ಟೇ ನಂದು ಮನೆ, ನನ್ನ ಪುಟ್ಟ ಪ್ರಪಂಚ ಅಂತ ಬದುಕ್ತಾ ಇದ್ದೆ. ಈಗ ಒಂದು ಸ್ವಲ್ಪ ಜನದ ಜೊತೆ ಹೇಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ಸೋಷಲೈಸ್ ಆಗಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಹಾಗೆ ಏನೋ ಒಂದು ಹರ್ಟ್ ಆದರೆ ನಾನು ಒಳಗಡೆನೆ ಇಟ್ಕೊಂಡ್ಬಿಟ್ಟು ಕೊರಗ್ತಾ ಇದ್ದೆ, ಅದೆಲ್ಲ ಇಲ್ಲ ಇವಾಗ. ಇವಾಗ ಮುಂದೆ ಮುಖದ ಮುಂದೆನೇ ಹೇಳಿ ಅದನ್ನ ಅಲ್ಲೇ ಕ್ಲಿಯರ್ ಮಾಡ್ಕೋತೀನೋ ಅಥವಾ ಮುಂದಕ್ಕೆ ಬಿಟ್ಟು ಹೋಗ್ತಾ ಇರ್ತೀನೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಲೆವೆಲ್ ಸ್ಟ್ರಾಂಗ್ ಆಗಿದ್ದೀನಿ ನಾನು. ಆ್ಯಂಡ್ ಆಲ್ಸೋ ಆಚೆ ಬಂದಾಗ ಎಲ್ಲರೂ ಮನೆಯವರೆಲ್ಲ ಅಂದ್ಕೊಂಡ್ರು ಇವಳಿಗೆ ನೆಗೆಟಿವ್ ಕಾಮೆಂಟ್ಸು ಇದೆಲ್ಲ ನೋಡಿ ಅವಳಿಗೆ ತಡ್ಕೊಳಕ್ಕಾಗಲ್ಲ, ಡಿಪ್ರೆಸ್ ಆಗ್ತಾಳೆ ಅಂತ. ನನಗೆ ಯಾವುದು ಕೂಡ ತಟ್ಟಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, because I become a better version ಅಂತ ನನಗನ್ಸುತ್ತೆ. ಸೊ ಯಾ, ಅದೊಂದು ನನಗೆ ತುಂಬಾ ಹೆಲ್ಪ್ ಮಾಡಿದೆ ಪರ್ಸ್ನಲ್ ನನ್ನ ಗ್ರೋತ್ಗೆ. ನನ್ನ ಏನಂತಾರೆ, ನನ್ನ ಸ್ಟ್ರೆಂತ್ ಇನ್ನೂ ಜಾಸ್ತಿ ಆಗಿದೆ ಅಂತ ನನಗನ್ಸುತ್ತೆ.
ಓಕೆ, ಸೊ ಇನ್ಮೇಲೆ ಧಾರಾವಾಹಿಗಳು ಕಂಟಿನ್ಯೂ ಆಗುತ್ತೆ, ಸಿನಿಮಾಗಳು ಕಂಟಿನ್ಯೂ ಆಗುತ್ತಾ?
ಗೊತ್ತಿಲ್ಲ, ಅದೇ I am confused ಅನ್ನೋದಕ್ಕಿಂತ ಏನಾದರೂ ನೆಕ್ಸ್ಟ್ ಲೆವೆಲ್ ಏನಾದ್ರು ಮಾಡಬೇಕಂದ್ರೆ ಇದರಿಂದ ಮುಂದೆ ಇಡೋ ಹೆಜ್ಜೆ ಕೂಡ ನೆಕ್ಸ್ಟ್ ಸ್ಟೆಪ್ ಆಗಿರಬೇಕೇ ಹೊರತು ಹಿಂದೆ ಹೋಗಬಾರ್ದು, ಹಿಂದೆ ಹೆಜ್ಜೆ ಇಡಬಾರ್ದು ಅಂತ ಇದೆ.
ಕನ್ಫ್ಯೂಸ್.
ಸೊ ನನಗೆ ಅಫ್ಕೋರ್ಸ್ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಏನು ಕನಸಿರುತ್ತೆ, ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೋಬೇಕು ಅನ್ನೋದು. ಕಾಣಿಸ್ಕೋಬೇಕಾದ್ರೆ ಒಂದು ಒಳ್ಳೆ ಪ್ರಾಜೆಕ್ಟ್ನೇ ಆರಿಸ್ಕೋಬೇಕಾಗುತ್ತೆ. ಮಾಡಬೇಕಲ್ಲ ಅಂತ ಯಾವುದೋ ಒಂದು ಮಾಡಬಾರ್ದು ಫಾರ್ the name sake.
ಆ ಕ್ಯಾರೆಕ್ಟರ್ ಮನೆ ಮಾತಾಗಬೇಕು ಅಥವಾ ಜನ ಗುರ್ತಿಸ್ಬೇಕು ನನ್ನ ಆ ಕ್ಯಾರೆಕ್ಟರಿಂದ ಅಂತ ಒಂದು ಪಾತ್ರ ಮಾಡೋದಕ್ಕೆ ನಂಗೆ ತುಂಬ ಆಸೆ ಇದೆ. ಸೊ ಅಂಥ ಪ್ರಾಜೆಕ್ಟ್ ಬಂದರೆ ಖಂಡಿತವಾಗ್ಲೂ ಬಿಡೋದಿಲ್ಲ.
ಓಕೆ, ಈಗ ಪರ್ಸ್ನಲ್ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಇವಾಗ ಸ್ಪೇಸ್ ಸಿಗ್ತಾ ಇದೆಯಾ ಅಥವಾ ಇನ್ನೂ ಬ್ಯುಸಿ ಆಗಿದ್ದೀರಾ?
ಇಲ್ಲ, ಇನ್ನೂ ಆ್ಯಕ್ಚುಲಿ ತುಂಬ ಜನನ ಮೀಟ್ ಮಾಡಿಲ್ಲ. ಇಮಿಡಿಯೇಟ್ ಸರ್ಕಲ್ನ ಮೀಟ್ ಮಾಡಿದ್ದೀನಿ, ಅಂದರೆ ಅವ್ರು ಬಂದಿದ್ದಾರೆ, ನನ್ನ ಮೀಟ್ ಮಾಡಿದ್ದಾರೆ ನಾನು ಹೊರಗಡೆ ಬಂದಾಗ. ಅದು ಬಿಟ್ಟು ಬೇರೆ ಎಷ್ಟೊಂದು ಜನ ಮೀಟ್ ಮಾಡಿಲ್ಲ, ತುಂಬ ಜನ ಫೋನ್ ಎತ್ತಿಲ್ಲ, ರಿಪ್ಲೈ ಮಾಡಿಲ್ಲ. ಅಫ್ಕೋರ್ಸ್ ಎಲ್ಲರೂ ಬೈಕೊಂಡಿರ್ತಾರೆ ನನ್ನ. ಬಟ್ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ವಾರದಿಂದ ಅವ್ರಿಗೆಲ್ಲರಿಗೂ ಟೈಮ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ನಾನು ತುಂಬ ಜನನ ಲೈಫಿಂದ ಕಟ್ ಆಫ್ ಮಾಡಿದ್ದೆ. ಅಂದರೆ ಏನೋ ಬೇಜಾರಾಗಿದ್ದ ತಕ್ಷಣ ಅವ್ರನ್ನ ಬ್ಲಾಕ್ ಮಾಡಿಬಿಡೋದು ಅಥವಾ ಮಾತಾಡಿಸದೆ ಅಲ್ಲೇ ಕಟ್ ಮಾಡಿಬಿಡೋದು. ಸೊ ಅವ್ರ ಹತ್ರ ಎಲ್ಲ ನಾನು ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಒಂದು ಕ್ಲೋಷರ್ ಪಡ್ಕೊಳ್ಳೋಣ ಅನ್ನೋದೆಲ್ಲ ಇದೆ. ಆ ಪ್ಲ್ಯಾನ್ಸ್ ಎಲ್ಲ ಏನಾಗುತ್ತೆ ನೋಡಬೇಕು.
Okay Namrata, all the very best.
Thank you so much Vidya, thank you so much, thanks a lot.
Success ನಿಮ್ದಾಗಲಿ and ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ನಿಮಗೆ ಸಿಗಲಿ. Thank you.